ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂ ಪ್ರಣೇಶ್. ಏನ್ರಿ ಇದು, ಇಷ್ಟಕ್ಕೊಂದು ಮಳೆ ಬಂದಿದೆಯಾ, ಇಷ್ಟಕ್ಕೊಂದು ನೀರು ತುಂಬಿದೆಯಾ? ಹೌದ್ರಿ, ನಿನ್ನೆ ಆ ಕಡೂರು ತಾಲೂಕಿನ ಬೀಜ ಬೀರೂರು ಒಂದು ಗ್ರಾಮದಲ್ಲಿ ಸಾಕಷ್ಟು ಮಳೆ, ಸುತ್ತ ಭಾಗದಲ್ಲಿ ಸಾಕಷ್ಟು ಮಳೆಯಾದ ಹಿನ್ನೆಲೆಯಲ್ಲಿ ಅಲ್ಲಿ ಒಂದು ಸ್ಥಳೀಯ ಒಂದು ಕೆರೆಯಾದಂತಹ ಮದಗದ ಕೆರೆ ತುಂಬಿ ಕೋಡು ಬಿದ್ದ ಹಿನ್ನೆಲೆಯಲ್ಲಿ ಈ ಒಂದು ಬೀರೂರಿಗೆ ಸಮೀಪ ಇರುವಂತಹ ಗಾಳಿ ಕೆರೆ ಸಹ ಕೋಡು ಬಿದ್ದಿದೆ. ಈ ಇದರ ಹಿನ್ನೆಲೆಯಲ್ಲಿ ಅಜ್ಜಂಪುರ ಮತ್ತೆ ಬೀರೂರು ರಸ್ತೆ ಇರುವಂತಹ ಒಂದು ಹೈವೇ ಹೋಗುವಂತಹ ಮಧ್ಯಭಾಗದಲ್ಲಿ ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ನೀರು ಹೋಗದೆ ಮಾಡದೇ ಇರುವುದಕ್ಕೆ ಇದೊಂದು ಕಾರಣ ಆಗಿದೆ. ಈ ಅದನ್ನ ಒಂದು ಚಿತ್ರದಲ್ಲಿ ನೋಡ್ತಾ ಇದ್ದೇವೆ. ಆ ಸವಾರದಾರರು ಅಂದ್ರೆ ವಾಹನ ಸವಾರರು ಸಾಕಷ್ಟು ಕಷ್ಟಪಡ್ತಾ ಇರೋದೆ. ಈ ಬೈಕ್ ನಲ್ಲಿ ಹೋಗ್ತಾ ಇರ್ಬೋದು, ಶಾಲಾ ವಾಹನ ಇರ್ಬೋದು, ಸಾಕಷ್ಟು ತೊಂದರೆ ಆಗ್ತಾ ಇದೆ. ಈ ಈ ಒಂದು ವ್ಯವಸ್ಥೆ ಪ್ರತಿ ವರ್ಷನೂ ಸಹ ಅಂದ್ರೆ ಸುಮಾರು ವರ್ಷಗಳಿಂದ ಈ ತರ ವ್ಯವಸ್ಥೆ ಇತ್ತು. ಅವಾಗ ಯಾವುದೇ ರೀತಿ
ಈಗ ಕೋಡ್ ಬಿದ್ದಿಲ್ಲ, ಎಲ್ಲಿ ಮೇನ್ ಇದಾಗಿರೋದು?
ಫಸ್ಟು ಅಲ್ಲಿಂದ ಅಲ್ಲಿಂದ ಹೇಳೋದು ಮದಕೆರೆ ತುಂಬ ಮದಕೆರೆ ತುಂಬ ಕೋರ್ ಬಿದ್ದಾಗ ಅಲ್ಲಿಂದ ಇದಕ್ಕೆ ಬರುತ್ತೆ.
ಹಾ, ಏ ಮಳೆ ಬಂತ ತುಂಬಾ?
ಹಾ, ಮಳೆ ತುಂಬಾ ಇದೆ. ಆ ಕಡೆ ಸೈಡು ಮಲೆನಾಡು ಸೈಡ್ ಜಾಸ್ತಿ ಮಳೆ ಬಿತ್ತು ಅಂತ ಹೇಳಿದ್ರೆ ಮದಕೆರೆ ತುಂಬ ಹರಿತೈತೆ.
ಹೌದಾ? ಮಲೆನಾಡು ಸೈಡು ಮಳೆ ಜಾಸ್ತಿ. ಹಾ,
ಮದಕೆರೆ ತುಂಬ ಹತ್ತರ್ದಾಗ ಈ ಕಡೆ ಸುತ್ತಮುತ್ತ ಇರೋ ಹಳ್ಳಿಗಳು ಕೆರೆಗಳೆಲ್ಲ ತುಂಬಿ ಹರಿತವೆ.
ಮತ್ತೆ ಈ ಅಲ್ಲ, ಈ ನೀರು ಎಲ್ಲಿಂದ, ಯಾವ ಕೆರೆಯಿಂದ ಕೊಟ್ಬಿದ್ದಿರೋದು?
ಗಾಳಿಹಳ್ಳಿ ಕೆರೆ ಅಂತೇಳಿ
ಇದು ಗಾಳಿಹಳ್ಳಿ ಕೆರೆ,
ಗಾಳಿಯಲ್ಲಿ ಕೆರೆದಾ?
ಗಾಳಿಹಳ್ಳಿ ಕೆರೆ,
ಗಾಳಿಹಳ್ಳಿ ಕೆರೆ
ತುಂಬಾ ದೊಡ್ಡದದು.
ಕೋಡಿಹಳ್ಳಿ ಕೆರೆ ತುಂಬಿ,
ಅದು ದೊಡ್ಡದೆ.
ಹ್ಮ್
ಗಾಳಿಹಳ್ಳಿ ಕೆರೆ ತುಂಬಿ ಇಲ್ಲ ಬಂದು ನೀರೆಲ್ಲ ಸೀದಾ ಇದು ಮಾರಿ ಕಡೆ ಹೊರಟೋಗುತ್ತೆ.
ಒಂದು ಹೆಚ್ಚು ಕಮ್ಮಿ ಒಂದು ನೂರು ಕೆರೆ ಲೆಕ್ಕಾಚಾರಕ್ಕೆ ತುಂಬುತ್ತೆ ಅದು. ಅದೊಂದು ಕೆರೆ ತುಂಬಿರೆ, ಅಲ್ಲಲ್ಲ ಅಯ್ಯನ ಕೆರೆ, ಅದೊಂದು ಕೆರೆ ತುಂಬಿರೆ ನೂರು ಕೆರೆಗೆ ನೀರು ಇದಾಗತ್ತೆ.
ಹಾಂ, ಗಾಳಿಯಲ್ಲಿ ಕೆರೆ. ಮ ಹಾಂ, ಐನ್ ಕೆರೆ.
ಇದು
ನಿಮ್ಮ ಹೆಸರು?
ನಮ್ಮ ಹೆಸರು ನರಸಿಂಹ ಅಂತ.
ನಿಮ್ದು?
ಯತೀಶ್ ಅಂತೇಳಿ.
ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ಸ್ಥಳೀಯ ಮದಗದ ಕೆರೆ ತುಂಬ ಸಂಪೂರ್ಣವಾಗಿ ಭರ್ತಿ ಆದ ಹಿನ್ನೆಲೆಯಲ್ಲಿ ಇಲ್ಲಿ ಸ್ಥ ಬೀರೂರು ಸಮೀಪ ಇರುವಂತಹ ಗಾಳಿ ಕೆರೆ ಸಂಪೂರ್ಣ ಭರ್ತಿ ಆಗ್ತದೆ. ಒಂದು ಐನ ಕೆರೆ ಫುಲ್ ಭರ್ತಿಯಾದರೆ ನೂರು ಕೆರೆಗಳಿಗೆ ಸಮ ಎಂದು ರೈತರು ಹೇಳಿದ್ದಾರೆ. ಇನ್ನು ಚಿತ್ರದಲ್ಲಿ ಕಾಣ್ತಾ ಇರೋದು ಗಾಳಿಹಳ್ಳಿ ಕೆರೆ ಕೆರೆ ಭರ್ತಿಯಾಗಿ ಕೋಡ್ ಬಿದ್ದಿರೋದೇ ಇದಕ್ಕೆ ಮೂಲ ಕಾರಣ ಅಂತ ಹೇಳಬಹುದಾಗಿ. ನೀರಿತ್ತು ಸಾಕಷ್ಟು ತೊಂದರೆ ಆಗಿರೋ ಸಹ ಎತ್ತಿನ ಗಾಡಿ ಸಹ ಬರ್ತಾ ಇರೋದು ಸಹ ಸಾಕಷ್ಟು ತೊಂದರೆ ಆಗಿದೆ. ಇದಕ್ಕೆ ಮೂಲ ಕಾರಣ ಎಂಬುದನ್ನ ಸ್ಥಳೀಯರನ್ನ ವಿಚಾರಣೆ ಮಾಡಿದ ಆ ಸಂದರ್ಭದಲ್ಲಿ ಅವರು ಈ ರೀತಿಯಾಗಿ ಹೇಳ್ತಾರೆ. ಯಾಕಂದ್ರೆ ಸುಮಾರು ವರ್ಷಗಳಿಂದ ರಸ್ತೆ ಯಾವುದೇ ತರವಾದ ಇಲ್ಲದ ಕಾರಣ ಸ ನೀರು ಸರಾಗ ಹೋಗ್ತಾ ಇತ್ತು. ಈಗ ರಾಷ್ಟ್ರೀಯ ಹೆದ್ದಾರಿ ಮಾಡಿದ ನಂತರ ಅವೈಜ್ಞಾನಿಕ ರೀತಿಯಲ್ಲಿ ಡ್ರೈನೇಜ್ಗಳು ಮಾಡಿರೋ ರೀತಿಯಿಂದ ಇಂತಹ ಅವ್ಯವಸ್ಥೆ ಉಂಟಾಗಿದೆ. ಇದಕ್ಕೆ ಕಾರಣ ರಾಷ್ಟ್ರೀಯ ಹೆದ್ದಾರಿ ವರ್ಗದವರಂತ ಇಂತಹ ಸ್ಥಳೀಯರು ಹೇಳಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೇವೆ, ಸಾಕಷ್ಟು ನೀರು ಹೊಲದಲ್ಲಿ ಮತ್ತೆ ತೋಟದಲ್ಲಿ ಹೋಗ್ತಾ ಇರೋದು. ಇದಕ್ಕೆ ರೈತನು ಸಹ ಇದಕ್ಕೆ ತೊಂದರೆ ಆಗ್ತಾ ಇದೆ. ಈಗ ಈ ಒಂದು ಸಂದರ್ಭ ನೋಡ್ತಾ ಸಂದರ್ಭದಲ್ಲಿ ಆ ರಾಷ್ಟ್ರೀಯ ಹೆದ್ದಾರಿ ಹೆದ್ದಾರಿ ಅವರು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದ್ದೇ ಆದ್ರೆ ಉತ್ತಮವಾಗಿತ್ತು ಎಂದು ಸ್ಥಳೀಯರು ಆಗ್ರಹ ಮಾಡಿದ್ದಾರೆ.
ಮುಂಚೆ ಮೂವತ್ತಡಿ ಅಗಲ ಇತ್ತು ಅದು ಹಳ್ಳ. ಈಗ ಸಣ್ಣದಾಗಿ ಒಂದು ಎಂಟರಿಂದ ಹತ್ತು ಅಡಿ ಮಾಡಿದ್ದಾರೆ ಅದನ್ನು.
ಅದಕ್ಕೆ ಈಗ ಏನು?
ಅದು ಬ್ರಿಡ್ಜ್ ಮೇಲೆ ಹೋಗ್ತಾ ಇದೆ ನೀರು. ಮುಂಚೆ ಸಫಿಷಿಯೆಂಟಾಗಿ ಹಳ್ಳ ದೊಡ್ಡದಾಗಿ ಹರಿದು ಹೋಗೋದು, ಅದು ಮೂವತ್ತಡಿ ಅಗಲ ಇತ್ತು.
ಹಾಂ, ಅದು ಅವಾಗಿಂದ ಹರಿತಾನೆ ಆಯ್ತಾ?
ಆವತ್ತಿಂದನೂ ಹರಿತಾ ಇತ್ತು. ಯಾವಾಗ ಮತ್ತು ಮೊದಲ ಕೆರೆ ಯಾವಾಗ ಕೋಡಿ ಬೀಳುತ್ತೆ ಅವಾಗೆಲ್ಲ ಇದನ್ನು ಹಳ್ಳ ತುಂಬ ಹರಿತಾ ಇರುತ್ತೆ.
ಅದೇ ಹಾಂ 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 ಹಾಂ
ಹೆಚ್ಚು ಕಡಿಮೆ ಹದಿನೈದು ಅಡಿ ಆಳ, ಒಂದು ಮೂವತ್ತಡಿ ಅಗಲ ಇತ್ತು ಹಳ್ಳ ಅದು.
ಹಾಂ ಹಾಂ
ಈಗ ಸ ಒಂದು ನಾಲ್ಕು ಅಡಿ ಆಳ, ಒಂದು ಎಂಟರಿಂದ ಒಂಬತ್ತು ಅಡಿ ಅಗಲ ಇದೆ ಅಷ್ಟೇ ಅದು.
ಅಂದರೆ ಒಟ್ಟಾರೆ ಅವೈಜ್ಞಾನಿಕ ಕಾಮಗಾರಿ ಅಂತ ಹೇಳ್ತೀರಾ?
ಹಾಂ, ಎಲ್ಲ ಲೇಔ ಲೇಔಟ್ ಒತ್ತುವರಿ ಮಾಡಿದ್ದಾರೆ, ಲೇಔಟ್ ಒತ್ತುವರಿ ಮಾಡಿದ್ದಾರೆ ಲೇಔಟ್ನವರು.
ಹಾಂ, ತಮ್ಮ ಹೆಸರು? ಲೇ ಹಾಂ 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 ಹೌದಾ, ಸರಿ ಸರಿ.
ಅದು ಏನೇ ಇರಲಿ, ಸಾಕಷ್ಟು ಮಳೆ ಬಂದ ಹಿನ್ನೆಲೆಯಲ್ಲಿ ತೊಂದರೆಯಾಗಿದ್ದು ರೈತಾಪಿ ವರ್ಗದವರಿಗೆ ಮತ್ತು ಸಾರ್ವಜನಿಕರಿಗೆ. ತಮ್ಮ ಕೆಲಸಗಳನ್ನ ಸರಿಯಾದ ರೀತಿಯಲ್ಲಿ ಮಾಡಿದ್ದೇ ಆದ್ರೆ ಇಂತಹ ಸನ ಸನ್ನಿವೇಶಗಳು ಬರ್ತಾ ಇರಲಿಲ್ಲ. ಆಗ ಒಂದು ಸ್ಥಳೀಯ ಪುರಸಭೆಯವರು ತಾತ್ಕಾಲಿಕವಾಗಿ ನೀರನ್ನು ಹೊರ ಹೋಗ್ಲಿಕ್ಕೆ ತಕ್ಷಣವೇ ತಮ್ಮ ಜೆ ಸಿ ಪಿಯಿಂದ ನೀರನ್ನು ಹೊರತೆಗೆತಿರುವುದನ್ನು ನೋಡ್ತಾ ಇದ್ದೇವೆ. ಈ ಒಂದು ಚಿತ್ರದಲ್ಲಿ ನಾವು ನೋಡ್ತಿರುವುದು ಜೆ ಸಿ ಪಿಯಿಂದ ನೀರನ್ನ ತೆರವು ಮಾಡಲಿಕ್ಕೆ ಸಾಕಷ್ಟು ಪುರಸಭೆಯವರು ಹರಸಾಹಸ ಮಾಡುತ್ತಿದ್ದಾರೆ. ಆ, ಈಗಲಾದರೂ ಸಹ ಒಂದು ಹೈವೇ ಮಾಡುತ್ತಿರುವಂತಹ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡುತ್ತೆ ಮಾಡುತ್ತಿರುವಂತಹ ಸಂಸ್ಥೆಯವರು ನೀರನ್ನ ಸರಾಗವಾಗಿ ಹೋಗಲಿಕ್ಕೆ ದೊಡ್ಡದಾದ ಚರಂಡಿ ವ್ಯವಸ್ಥೆ ಮಾಡ್ತಾ ಇರಬೇಕು. ಹಾಗೆ ಸರಾಗವಾಗಿ ಹೋಗೋದಕ್ಕೆ ಈಗ ಅವರು ಕ್ರಮ ತೆಗೆದುಕೊ ತೆಗೆದುಕೊಳ್ಬೇಕಾದ್ರೆ ಇದಕ್ಕೆ ಸಾಥಾಗಿ ಅಧಿಕಾರಿ ವರ್ಗದವರು ಇದಕ್ಕೆ ಸ್ಪಂದಿಸ್ತಾರ ಎಂಬುದನ್ನ ಕಾನೂನನ್ನು ನೋಡ್ಬೇಕಾಗಿದೆ. ಹಸಿವನ್ನು ನೀಗಿಸಲು ರಾಜ್ಯ ಸರ್ಕಾರ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಈ ಹಿಂದಿನ ಬಂದ ಸಂದರ್ಭದಲ್ಲಿ ಆ ಕಾಂಗ್ರೆಸ್ ಸರ್ಕಾರ ಇಂದಿರಾ ಕ್ಯಾಂಟೀನ್ ಎಂಬ ಇದನ್ನ ಪ್ರಾರಂಭ ಮಾಡಿತ್ತು. ತದನಂತರ ಅದೇ ರೀತಿ ಕಂಟಿನ್ಯೂ ಆಯಿತು. ಈಗ ಈ ವರ್ಷದಲ್ಲಿ ಅಜ್ಜಂಪುರದಲ್ಲಿ ಹಸುವನ್ನು ನೀಗಿಸೋಕ್ಕೋಸ್ಕರ ಶ್ರೀನಿವಾಸ್ ರವರು ತಮ್ಮ ಸಾಕಷ್ಟು ಪ್ರಯತ್ನ ಮಾಡುವ ಮೂಲಕವಾಗಿ ಇಂದಿರಾ ಕ್ಯಾಂಟೀನ್ ಅನ್ನು ಅಜ್ಜಂಪುರದಲ್ಲಿ ನಿರ್ಮಾಣ ಮಾಡೋದಕ್ಕೆ ಸಾಕಷ್ಟು ಒಂದು ಮುತುವರ್ಜಿ ವಹಿಸಿ ಇಂದಿರಾ ಕ್ಯಾಂಟೀನ್ ಅನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ತ್ವರಿತವಾಗಿ ಇನ್ನೇನು ಕೆಲವೇ ಆಗಸ್ಟ್ ಹದಿನೈದರಂದು ಸಮೀಪದಲ್ಲಿ ಒಂದು ಉದ್ಘಾಟನೆ ಮಾಡಬೇಕು ನಿಟ್ಟಿನಲ್ಲಿ ಇಂದಿರಾ ಕ್ಯಾಂಟೀನಿನ ಒಂದು ಕಾಮಗಾರಿ ತ್ವರಿತವಾಗಿ ನಡೀತಿದೆ. ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ, ಅಜ್ಜಂಪುರದಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡುವ ಸ್ಥಳದಲ್ಲಿ ಸ್ಲ್ಯಾಬ್ ಗಳನ್ನ ಲಾರಿ ಮುಖಾಂತರವಾಗಿ ಇಳಿಸ್ತಾ ಇರಬಹುದು, ಜೆ ಸಿ ಬಿ ಇರ್ಬೋದು, ಲಾರಿ ಇರ್ಬೋದು. ಸ್ಥಳವನ್ನ ತ್ವರಿತವಾಗಿ ಮಾಡ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಇಂದಿರಾ ಕ್ಯಾಂಟೀನ್ ಕೆಲವೇ ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗುತ್ತದೆ ಎಂದು ಹೇಳುವುದಕ್ಕೆ ಹರ್ಷವಾಗ್ತಿದೆ. ಯಾಕೆಂದ್ರೆ ಅಜ್ಜಂಪುರ ಸಾಕಷ್ಟು ಕಾರ್ಮಿಕರಿಂದ ಇಂದಿರಾ ಕ್ಯಾಂಟೀನ್ ಅತ್ಯಮೂಲ್ಯವಾಗಿ ಬೇಕಾಗ್ತಿದ್ದು, ಇದನ್ನು ಹರಿತಂತಹ ಶಾಸಕ ಶ್ರೀನಿವಾಸರವರಿಗೆ ಸ್ಥಳೀಯರು, ಸಾರ್ವಜನಿಕರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.